ಗದಗ ಜಿಲ್ಲಾ ಅಧ್ಯಕ್ಷ ಎಷ್ಟು ಬಾರಿ ನಿಮ್ ಗಮನಕ್ಕೆ ತಗೊಂಬಂದಿದ್ದೀನಿ. ಸದನದೊಳಗನು ಸಭೆದೊಳಗನು ಮಾತಾಡಿದೆ ನಾನು ನಿಮ್ಗೆ. ಸದನದೊಳಗನು ತಲೆ ಕೆಡ್ಸ್ಕೊಲಿಲ್ಲ ನೀವು, ಹೌದ್ರಾ? ಈಗ ಇಲ್ಲಿ ಸಮಸ್ಯೆನ ಮೊನ್ನೆ 3 ತಿಂಗಳಿಂದ ಹೇಳ್ತಾ ಇದೀವಿ, ಇಲ್ಲಿ ನೀರೇ ಬರ್ತಾ ಇಲ್ಲ.
ನೀರು ಡ್ಯಾಮ್ನಾಗ ನೀರಿಲ್ಲ.
ಹಂಗಂದ್ರೆ ನಗರಸಭೆದ್ದು ಇದನ್ನ ಟ್ಯಾಕ್ಸ್ ಯಾಕೆ ಕಟ್ಟಿಸ್ಕೊಂತೀರಾ?
ಅಲ್ರಿ ಅಣ್ಣ?
ಇಲ್ಲ, ವಿಡಿಯೋ ಆಫ್ ಮಾಡಲ್ಲ ಸರ್.
ಓಕೆ, ಡ್ಯಾಮ್ನಾಗ ನೀರಿಲ್ಲ.
ವಿಡಿಯೋ
ನೀರ್ ಬಂದ್ಮೇಲೆ ನೀರ್ ಕೊಡ್ತೀವಿ, ಅಲ್ಲಿ ತನಕ ಸಾಕು.
ಅಲ್ಲಿ ತನಕ ಸಹಕಾರ ಕೊಡ್ಬೇಕ್ರಿ. ಮತ್ತೆ ನಳದ ಬಿಲ್ ಟ್ಯಾಕ್ಸ್ ಅದನ್ನ ಕಟ್ಟಿಸ್ಕೊಂತೀರಲ್ಲ, ಅಲ್ಲಿ ಡ್ಯಾಮ್ ನಲ್ಲಿ ನೀರಿಲ್ಲ, ಟ್ಯಾಕ್ಸ್ ನಲ್ಲಿ ಟ್ಯಾಕ್ಸ್ ಯಾಕೆ ಕಟ್ಟಿಸ್ಕೊಂತೀರ?
ಡ್ಯಾಮ್ನಾಗ ನೀರಿಲ್ಲ, ಬರಗಾಲ ಐತೆ, ಈ ವರ್ಷ ಮಳಿ ಆಗಿಲ್ಲ.
ಹಂಗಂದ್ರೆ ಟ್ಯಾಕ್ಸ್ ಯಾಕೆ ಕಟ್ತಾ ಇದ್ರ?
ಓಟ್ ಯಾಕ್ ಕೇಳ್ತಿದ್ರ? ಓಟ್ ಯಾಕ್ ಕೇಳ್ತಿದ್ರ?
ಏನಾಯ್ತು?
ಟ್ಯಾಕ್ಸ್ ಯಾಕೆ ಕಟ್ಟಿಸ್ಕೊಂತೀರಾ?
ಓಟ್ ಯಾಕ್ ಕೇಳ್ತಿದ್ರ? ನೀರಿಲ್ಲ ಅಂದ್ಮೇಲೆ ಓಟ್ ಯಾಕ್ ಕೇಳ್ತೀರಾ ಜನ?
ಟ್ಯಾಕ್ಸ್ ಯಾಕೆ ಇದು ಮಾಡ್ತೀರಾ?
ಇದು ದೇಶದ ಚುನಾವಣೆ.
ಚುನಾವಣೆ ಓಕೆ.
ಅದ್ ದೇಶದ್ದಾಗ್ಲಿ, ಅದು ನೀವು ನಗರಸಭೆ ಅಧ್ಯಕ್ಷರು, ನೀವು ಒಂದು ಪಾರ್ಟಿದು ಜನತಾ ಪಾರ್ಟಿದೇ ಇದ್ದೀರಾ.
ಈಗ ನೋಡ್ರಿ, ಮಳಿನೇ ಬಂದಿಲ್ಲ, ಬರಗಾಲ ಐತಂದಾಗ ನಾವು ನೀವು ಏನ್ ಮಾಡಕ್ಕಾಗಲ್ಲ.
ನಾವು ಅದಕ್ಕೆ ನಿಮಗೆ ತಪ್ಪು ಭಾವನೆ ಬರ್ಸ್ತಾ ಇಲ್ಲ. ನೀವೊಂದು ನಿಮಗೆ ಜವಾಬ್ದಾರಿ ಇರುವಂತದ್ದು ಈ ಏರಿಯಾ. ನಿಮಗೆ ಎಷ್ಟು ಬಾರಿ ಗಮನಕ್ಕೆ ತಗೊಂಬಂದ್ರು ಕೂಡ ಮಾಡಿಲ್ಲ ಮೇಡಮ್.
ನೋಡ್ರಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ, ನೀವ್ ಹೇಳೋದನ್ನ ನಾವ್ ಒಪ್ಕೊಂತೀನಿ. ನಾನ್
ಈಗ ಸದ್ಯ ನಿಮಗೆ ಪ್ರಶಾಂತ್ ಅವರು ನಗರಸಭೆ ಪೌರಾಯುಕ್ತರಿಗೆ ಫೋನ್ ಮಾಡಿದ್ದೀನಿ, 15 ದಿವಸಗಟ್ಲೆ ನೀರ್ ಬಂದಿಲ್ಲ, ಯಾರಿಗೆ ಹೇಳಿದಿರಾ ಅಂತಂದೆ. ಅವರು ಯಾರು ಅವರು ಬಂಡಿ ಒಡ್ಡರ್ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ ಅಂತಂದ್ರು. 100 ಸತಿ ಫೋನ್ ಮಾಡಿದ್ದೀನಿ. ನೀವೀಗ ಒಂದ್ ಸೆಕೆಂಡ್ ಮಾತಾಡಿ ನೋಡ್ರಿ ಅವರಿಗೆ.
ನಿಮಿಷ, ಈಗ ನೀವ್
ವಾಲ್ಮನ್ರು ಸರಿಯಾಗಿ ಬಿಡಲ್ಲ ಮೇಡಮ್. ಇಲ್ಲೇ ಪೈಪ್ ಲೈನ್ ಎಷ್ಟು ಹೊಡೆದಿದ್ದಾವೆ, ನಿಮ್ಗೆ ವಿಡಿಯೋಗಳನ್ನ ಹಾಕಿದ್ದೀನಿ, ನಿಮ್ಮ ವಾಟ್ಸ್ಆಪ್ ಮುಖಾಂತರವಾಗಿ ಹಾಕಿದ್ದೀನಿ, ಅದನ್ನ ಯಾರು ನೋಡ್ತಾ ಇಲ್ವಲ್ಲ.
ಆಯ್ತು, ನೀವು ನನ್ ಮಾತಾಡ್ತೀರಿ ಅಂದಾಗ ನಾನ್ ಮಾತಾಡೋದನ್ನ ನೀವು ಕೇಳಿಸ್ಕೋಬೇಕಾಗತ್ತ.
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ.
ನೀವು ಮಾತಾಡ್ತಿದ್ದೀರಲ್ಲ, ಇದು ಸಮಸ್ಯೆ ಇವತ್ತಿಂದು ನಿನ್ನೆದಲ್ಲ, 40-50 ವರ್ಷದ್ದು.
ಹೇಳ್ರಿ. ಹ್ಮ್
ನಾನ್ ಬಂದ್ 2 ವರ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್
ನಾನ್ ಎಷ್ಟು ಶ್ರಮ ಪಡ್ಬೇಕು, ಎಷ್ಟು ನಾವು ಇದಕ್ಕ ವಾಟರ್ ಸಪ್ಲೈಗೆ ಪ್ರೆಷರ್ ಹಾಕಿ ಕೆಲಸ ಮಾಡತ್ತೀವಿ.
ಹ್ಮ್ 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 ಹ್ಮ್
ಈ ವರ್ಷ ಮಳೆ ಆಗಿಲ್ಲ, ಬರಗಾಲ ಐತೆ, ಡ್ಯಾಮ್ನಾಗ ನೀರಿಲ್ಲ. ನಾವು ಭದ್ರಾ ಜಲಾಶಯದಿಂದ ನೀರ್ ತರಿಸ್ಕೊಂಡು ಇಷ್ಟ ದಿನ ಕೊಟ್ಟಿವಿ.
ಹ್ಮ್ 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 ಮತ್ತೆ ಯಾಕೆ ಟ್ಯಾಕ್ಸ್ ನೀವು ನೀರು ತರೋವರೆಗೂ ಟ್ಯಾಕ್ಸ್ ಬಂದ್ ಮಾಡ್ಬೋದಲ್ಲ ತುಂಬಿಸ್ಕೊಳೋದು?
ಈಗೂ ಅದೇ ಪ್ರಯತ್ನ ಮಾಡತ್ತೀವಿ, ಕೊಡ್ತೀವಿ. ಆಯ್ತು, Thank you.
ಅವನು ಇವನು ಅನ್ಬೇಡ ಮೇಡಮ್, ಏಕವಚನದಲ್ಲಿ ಮಾತಾಡೋ ಹಕ್ಕು ನಿಮಗೂ ಇಲ್ಲ.
ಯೋಚನೆದಲ್ಲಿ ಒಂದ್ ಪಾರ್ಟಿಯಿಂದ ಪ್ರಚಾರ
ಒಂದು ನಿಮಗೆ ಸೌಜನ್ಯತೆ ಇಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ಬೇಕ ನಿಮಗೆ?
ಹಂಗೆ ಒಂದು
ಒಂದು ಸೌಜನ್ಯತೆ ಇಲ್ಲಲ್ಲ, ಹೆಂಗ್ ಮಾತಾಡ್ಸ್ಬೇಕು ಅನ್ನೋಂಥದ್ದು.
ನ್ಯಾಷನಲ್ ಪಾರ್ಟಿಯಿಂದ
ಅಲ್ಲ, ಸೌಜನ್ಯತೆ ಇಲ್ವಲ್ಲ ನಿಮಗ್ ಮಾತಾಡ್ಬೇಕಾಗಿದ್ದು.
ಅವನು ಏಕವಚನದಲ್ಲಿ ಮಾತಾಡ್ಬೇಡಿ ನೀವು.
ಏಕವಚನದಲ್ಲಿ ಅವನು ಇವನು ಅನ್ಬೇಡ್ರಿ. ಈಗ ನಾನ್ ನಿಮ್ಗೆ ಏಕವಚನದಲ್ಲಿ ಮಾತಾಡಿ, ಈಗ ಇದು ಎರಡನೇ ಬಾರಿ ನೀವು ಮಾತಾಡ್ತಾ ಇರೋದು ಮೇಡಮ್. ಅವನು ಹಂಗೆ ಅಂತ ಹೇಳಿದ್ರಿ, ಇವಾಗ ರೆಕಾರ್ಡಿಂಗ್ ಆಗಿದೆ, ಈಗ ಆಗಿದೆ. ಮೊನ್ನೆನೂ ನೀವು ಸಿ ಸಿ ಪಾಟೀಲ್ ರವರ ಹತ್ರಕ್ಕೆ ಏನ್ ಮಾತಾಡಿದ್ರು ಅನ್ನೋದು ಕೂಡ ಇದೆ. ಸಿ ಸಿ ಪಾಟೀಲ್ ಟೋಲ್ ನಾಕದ ಬಗ್ಗೆ ಬಂದಾಗ ನಮ್ಗೆ ಏನ್ ಬೇದಿದ್ರು ಅನ್ನೋದು ಗೊತ್ತಿದೆ. ಲೈವ್ ಅಲ್ಲಿ ಇದೆ, ಎಲ್ಲಾ ತರದ್ದು ನಮ್ ಕಡೆಗೆ ಲೈವ್ ಇದೆ.
ಅವನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಏನ್ರಿ, ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ರಿ ಜನರಿಗೆ, ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲೀರಿ.
ಬಿಜೆಪಿ ಪ್ರಚಾರ ಮಾಡಿದಿರಿ ನೀವು, ಮಾತಾಡೋದ್ ಕಲೀರಿ ಫಸ್ಟ್, ಆಮೇಲೆ ಬರ್ರಿ ಓಟ್ ಕೇಳಲಿಕ್ಕೆ. ನಾವು ಹೋಗಿ ಪ್ರಚಾರ ಮಾಡಿ ಬಂದಿದ್ವಿ.
35ನೇ ವಾರ್ಡಿಗೆ ಏನ್ ಸಮಸ್ಯೆ ಆಗಿದೆ ಅನ್ನೋದು ಎಷ್ಟು ಬೇರೆ ಗಮನಕ್ಕೆ ತಗೊಂಬಂದ್ರು ಕೂಡ ಮಾಡೋ ಯೋಗ್ಯತೆ ಇಲ್ಲ ಅಂದ್ ಬಳಕ ಅಧ್ಯಕ್ಷ ಸೀಟದಲ್ಲಿ ಇದ್ಕೊಂಡ್ರೆ ಏನು ಪ್ರಯೋಜನ ನಿಮ್ದು?
ಫಸ್ಟ್ ನೀರಿನ ಸಮಸ್ಯೆ ಬಗೆಹರಿಸೋ ಕೇಳ್ರಿ, ಒಬ್ರು MLA candidate.
ಅಲ್ಲ, ಇವಾಗ ಎಲೆಕ್ಷನ್ ಇದೆ, ಅಲ್ಲಿ ಓಡಾಡ್ತಾ ಇದ್ದೀರಿ. ಎಷ್ಟು ಬಾರಿ ಗಮನಕ್ಕೆ ತಗೊಂಬಂದ್ರು ಮಾಡಿಲ್ವಲ್ಲ ನೀವು?
ಮಾಜಿ ಮುಖ್ಯಮಂತ್ರಿ ಇದಾರೆ ಅವರು. ಪಾರ್ಟಿಯಿಂದ ನೀವು ಪ್ರಚಾರ ಮಾಡಕ್ ಬಂದಿದ್ದೀರಿ. ಒಂದ್ ರೆಸ್ಪೆಕ್ಟ್ ಇಲ್ಲ, ಒಂದ್ ಗೌರವ ಇಲ್ಲ, ಆ ತರ ಮಾತಾಡ.
ಅವನು ಇವನು ಅಂತ ಮಾತಾಡ್ತಿರಲ್ಲ. ಒಂದು ಅಧ್ಯಕ್ಷರಾಗಿ, ನಗರಸಭೆ ಅಧ್ಯಕ್ಷರಾಗಿದ್ದೀರಾ, ಅವನು ಇವನು ಅಂತ ಏಕವಚನದಲ್ಲಿ ಮಾತಾಡ್ತೀರಾ. ಸೌಜನ್ಯತೆ ಕಲಿಸ್ಕೊಟ್ಟಿಲ್ವಾ ನಿಮ್ ಪಾರ್ಟಿ ಪ್ರೆಸಿಡೆಂಟ್ ಏನು ಮೋದಿ ಅವ್ರು ಕಲಿಸ್ಕೊಟ್ಟಿಲ್ವಾ? ಬೊಮ್ಮಾಯಿ ಕಲಿಸ್ಕೊಟ್ಟಿಲ್ವಾ?
ಹೌದು, ಒಬ್ರು ಮಾಜಿ ಮುಖ್ಯಮಂತ್ರಿ ಪಾರ್ಟಿಲಿ ಇದಾರೆ ಇವರು. ಅವನು ಅಂತ ಏಕವಚನದಲ್ಲಿ ಮಾತಾಡ್ತಾರೆ.
ನಾಚಿಕೆ ಮಾನ ಮರ್ಯಾದಿಲ್ಲದಂತ ಪಾರ್ಟಿಯಲ್ಲಿ ಇವತ್ತು ಜನರನ್ನ ಈ ತರ ಗೋಳಿಕೊಂತ ಇದ್ದೀರಾ.
ನೀರಿಲ್ಲ ಅಂದಿದ್ಕೆನೆ, ಜನದ ಪರವಾಗಿ ಮಾತಾಡಿದ್ಕೆನೆ ಕೆಆರ್ಎಸ್ ಪಾರ್ಟಿ ಅವರು ಇವರು, ಅವನು ಇವನು ಅಂತ ಮಾತಾಡ್ತಾರೆ ಇವರು. ಇವ್ರಿಗೆ ಹೇಗಿದ್ಯಾ ಮಾತಾಡ್ಲಿಕ್ಕೆ? ಇಲ್ಲಿ ಓಟ್ ಕೇಳ್ಲಿಕ್ಕೆ ಬರಕ್ಕೆ ಕರೆಕ್ಟ್ ಆಗಿ ಮಾತಾಡ್ಬೇಕು, ರೆಸ್ಪೆಕ್ಟ್ ಕರೆಕ್ಟ್ ಆಗಿ.
ಬರಗಾಲ ಇದೆ ಅಂದ್ರೆ ಟ್ಯಾಕ್ಸ್ ಕಟ್ಟೋದ್ ಬಂದ್ ಮಾಡಿಸ್ಕೊಳ್ರಿ. ಎಷ್ಟ್ ತಿಂಗಳಿಂದ ಇರುತ್ತೆ? ಒಂದು ನೀರಿನ ಟ್ಯಾಂಕರ್ ತಗೊಂಬಂದ್ ಹಾಕೋ ಸೌಜನ್ಯತೆ ಇಲ್ಲ ಅಂದ್ರೆ ನಿಮಗೆ ತಗೊಂಡ್ ಏನ್ ಮಾಡ್ಬೇಕು? ಬೆಂಕಿ ಹಾಕ್ಬೇಕು ನಿಮ್ಗೆಲ್ಲಾರ್ನು.
ಫಸ್ಟ್
ಜನರನ್ನ ಕಾಪಾಡೋ ಹಿತಾಸಕ್ತಿ ಅನ್ನೋದು ಏಟು ಇಲ್ಲ ನಿಮಗ. ಮತ್ತೆ ರಾಷ್ಟ್ರೀಯ ಪಕ್ಷ ನಿಮ್ದು.
ನ್ಯಾಷನಲ್ ಪಾರ್ಟಿಲಿ ಇದ್ಕೊಂಡು ಪ್ರಧಾನಿಯವರು ಇದನ್ನ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ ಇದನ್ನ ಹೇಳ್ಕೊಟ್ಟಿದ್ದಾರೆ ನಿಮಗೆ. ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲೀರಿ ಫಸ್ಟ್. ಜನಗಳಿಗೆ ನೀರ್ ಕೊಡೋದ್ ಕಲೀರಿ. ಓಟ್ ಕೇಳಕ್ ಆಮೇಲೆ ಬರಾರಂತೆ ಇಲ್ಲಿ.